Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇದು ನಮ್ಮಲ್ಲೇ ಬೆಳೆದಿರೋಂಥ ಹುಣಸೆ ಮರ ಇತ್ತು ನಮ್ಮದು. ಸೊ ಅದನ್ನು ಅಂದರೆ ಜಾಸ್ತಿ ಕೊಡೋಲಿಕ್ಕಾಗಲಿಲ್ಲ. ಸೊ ಅದೆಲ್ಲ ವೀಡಿಯೋ ಮಾಡೋಣ ಅಂದ್ಕೊಂಡೆ, ವೀಡಿಯೋ ಮಾಡಲಿಕ್ಕಾಗಲಿಲ್ಲ. ಸೊ ಹಾಗಾಗಿ ಅದನ್ನು ನಾನೇ ಸ್ವಲ್ಪ ಒಂದು ಆರು ಕೆ ಜಿಯಷ್ಟು, ಒಂದು ಎಂಟು ಕೆ ಜಿ ಆಯಿತು, ಒಂದು ಎರಡು ಕೆ ಜಿ ಮನೇಲಿ ಇರಿಸ್ಕೊಂಡು ಇನ್ನು ಮಿಕ್ಕಿದ್ದು ನಾನು ಮಾರ್ಕೊಂಬಿಡೋಣ, ಏನಕ್ಕೆ ಸುಮ್ಮನೆ ಅದು ಇರಲ್ವಲ್ಲ. ಸೊ ಹಾಗಾಗಿ ಇನ್ನೂ ಇದೆ, ಇನ್ನೂ ಹುಣಸೆ ಅದು ಕೊಡಬೇಕು. ಸೊ ಹಾಗಾಗಿ ಮರ ಹತ್ತಕ್ಕೆ ಬರೋದಿಲ್ಲ ನಮ್ಮ ಮನೆಯವರಿಗೆ. ಸೊ ಕೆಳಗಡೆ ಏನು ಸಿಗುತ್ತೋ ಅದನ್ನು ಮಾತ್ರ ನಾವು ಉದುರಿಸ್ಕೊಂಡಿದ್ವಿ. ಸೊ ಅದನ್ನು ಒಂದು ಮೂರು ದಿನ ತಗೊಳ್ತು. ನಾನು ಒಬ್ಬಳೇ ಎಲ್ಲ ಅದನ್ನು ಕುಟ್ಬಿಟ್ಟು ರೆಡಿ ಮಾಡಿಕೊಂಡೆ. ಸೊ ಅದು ಹೂವಣ್ಣು ಅಂತ ಬರುತ್ತೆ, ಅದೆಲ್ಲ ಮಾಡ್ಲಿಕ್ಕೆ ಬರಲ್ಲ. ಸೊ ಅದನ್ನು ಕೊಟ್ಟು ಬರೋಣ ಅಂತ ಹೇಳಿಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ ನಾವು. ತುಮಕೂರಲ್ಲಿ ಬಟ್ವಾಡಿಲಿ ಕೊಟ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಈಗ ನೋಡಿ ಅಷ್ಟಾಗಿದೆ. ಅದು ಹುಣಸೆ ಬೀಜ, ಹುಣಸೆ ಹಣ್ಣಿಗೆ ರೇಟ್ ಅಂದರೆ ರೇಟ್ ಇದೆ ಅಂತ ಹೇಳಿ ಹೇಳ್ತಾಯಿದ್ರು. ಬಟ್ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ರೇಟ್ ಇದೆಯೋ ಹೇಗೆ ಅಂತ ಹೇಳ್ಬಿಟ್ಟು. ಸೊ ರೇಟ್ ಅಷ್ಟೊಂದು ಇರಲಿಲ್ಲ. ಸೊ ಬಂದು ಒಂದು ನೂರು ರೂಪಾಯಿಗೆ ಹಾಕ್ಕೊಂಡ್ರು ಅಷ್ಟೇ ಒಂದು ಕೆ ಜಿ ಹುಣಸೆಹಣ್ಣು. ಹುಣಸೆ ಬೀಜ ಮಾತ್ರ ಮೂವತ್ತ್ಮೂರು ರೂಪಾಯಿ ಕೆ ಜಿ ಇದೆ. ಸೊ ಹಾಗಾಗಿ ಅದನ್ನೆಲ್ಲ ಕೊಟ್ಬಿಟ್ಟು ಅಲ್ಲೆಲ್ಲ ವೀಡಿಯೋ ಮಾಡ್ಕೊಂಡಿಲ್ಲ. ನೆಕ್ಸ್ಟು ತುಮಕೂರಿಗೆ ಬಟ್ಟೆ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಶಾಪಿಂಗಿಗೆ ಮತ್ತು ಬಟ್ವಾಡಿಯಿಂದ ರಿಟರ್ನ್ ಎಮ್ ಜಿ ರೋಡ್ ಕಡೆಗೆ ಬರ್ತಾಯಿದ್ದೀವಿ. ಸೊ ಇದು ನನ್ನ ಬಟ್ಟೆ ಪರ್ಚೇಸಿಂಗ್ ಎಲ್ರಿಗೂ ಮಾಡ್ತಾಯಿಲ್ಲ, ಜಸ್ಟ್ ನನಗೂ ನನ್ನ ಮಗಳಿಗೂ ಮಾತ್ರ ನಾವು ತಗೊಳ್ತಾ ಇರೋದು. ಸೊ ವಿಡಿಯೋ ಕಂಟಿನ್ಯೂ ಆಗುತ್ತೆ ಫ್ರೆಂಡ್ಸ್. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ಯಾರೆಲ್ಲ ಯುಗಾದಿ ಹಬ್ಬಕ್ಕೆ ಏನೇನು ಶಾಪಿಂಗ್ ಮಾಡಿದ್ರಿ ನನಗೆ ಕಮೆಂಟ್ಸ್ ಮಾಡಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸೊ ಆದಷ್ಟು ಬಂದ್ವಿ, ನೋಡೋಣ ಎಲ್ಲಾದರೂ ಟ್ರೆಂಡ್ಸಲ್ಲಿ ನೋಡೋಣ ಫಸ್ಟು ಅಂದ್ಕೊಂಡ್ವಿ. ಬಟ್ ಅಲ್ಲಿ ಬೇಡ ಅಂತೇಳಿ ಫಸ್ಟು ಇಲ್ಲಿಗೆ ಹೋದ್ವಿ. ಸೆಂಥಿಲ್ ಟೆಕ್ಸ್ಟೈಲ್ ಅಂತ ಇದೆ ತುಮಕೂರಲ್ಲಿ. ಸೊ ಅಲ್ಲಿಗೆ ಹೋದ್ವಿ ನೋಡೋಣ ಅಂತ ಹೇಳಿ. ಬಟ್ ಇಲ್ಲಿಗೆ ಇಲ್ಲಿ ನಮಗೆ ಯಾವುದೇ ಥರ ಡ್ರೆಸ್ ನಂಗೆ ಇಷ್ಟ ಆಗಲಿಲ್ಲ. ಇಲ್ಲಿ ತಗೊಳ್ಳೋಕ್ಕೆ ತುಂಬ ಕಾಸ್ಟ್ಲಿ ಅನ್ನಿಸ್ತು. ಜಸ್ಟ್ ಹಾಗೆ ವೀಡಿಯೋ ಕ್ಲಿಪ್ ತೆಕ್ಕೊಂಡೆ. ಸೊ ಯಾವುದೇ ಥರ ಪ್ರಮೋಷ್ನಲ್ ವೀಡಿಯೋ ಅಲ್ಲ ಇದು.
ಸೊ ಫ್ರೆಂಡ್ಸ್, ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಸೊ ಏನಾದರೂ ಅಕಸ್ಮಾತ್ ಇವಾಗ ನನಗೆ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿಲ್ಲ. ಸೊ ಯಾರಾ ಯಾರಾದರೂ ನನಗೆ ಹೇಳಿರೋರು ಅಂದರೆ ಅವ್ರ ಎಕ್ಸ್ಪೀರಿಯೆನ್ಸ್ನ ನನ್ನ ಜೊತೆ ಶೇರ್ ಮಾಡಿದ್ದಾರೆ. ಸೊ ಹೇಳ್ತಾ ಇದ್ದೀನಿ ನೋಡಿ. ಸೊ ಯಾರೋ ಒಬ್ಬರು ಏನಿರ್ತಾನೆ ಅಂದರೆ, ಇವಾಗ ನಾನಿರ್ತೀನಿ, ನನ್ನ ಯಾರಾದರೂ ಬನ್ನಿ ಮನೆಗೆ ಯಾವಾಗಾದರೂ ಬನ್ನಿ ಅಂತೇಳಿ ಅಂದರೆ ಫೋರ್ಸ್ ಮಾಡಿ ಕರಿತಾ ಇರ್ತಾರೆ. ಸೊ ನಾನು ಸರಿ ಯಾವಾಗಲೂ ಕರೀತಾರೆ ಇರು, ಯಾವಾಗಾದರೂ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ನಾನು ಹೋಗ್ತೀನಿ ಒಂದಿನ. ಸೊ ಫ್ರೀ ಮಾಡಿಕೊಂಡು ಮನೆಯ ಮನೆಗೆ ಪಾಪು ಇರ್ತಾರೆ ಅಂತ ಹೇಳಿಬಿಟ್ಟು ಏನಾದರೂ ಸ್ವಲ್ಪ ಬೇಕ್ರೀಲಿ ಎಲ್ಲ ಒಂದು ಐನೂರು ರೂಪಾಯಿಗೆ ಏನಾದರೂ ತೊಗೊಂಡು ಹೋಗಿರ್ತೀನಿ. ಸೊ ಅವರು ಏನು ಮಾಡ್ತಾರೆ, ಆವಾಗ ಹೋಗಿದ್ರೆ ಏನಕ್ಕೋ ಏನಕ್ಕೆ ಬಂದಿದ್ದಾರೋ, ಸೊ ಕರೆದಿರ್ತಾರೆ ಅವರೇ. ಸೊ ಅದು ಅರಿವು ಕೂಡ ಅವ್ರಿಗೆ ಇರೋದಿಲ್ಲ. ಸೊ ಏನಕ್ಕೋ ಬಂದಿದ್ದಾರೆ ನೋಡು ಅಂತ ಹೇಳ್ಬಿಟ್ಟು ಆ ಥರ ಒಂಥರ ಬಿಹೇವ್ ಮಾಡ್ತಾರೆ. ಸೊ ಏನೋ ಕರೆದಿದ್ದಾರೆ ಅಲ್ವಾ ಅಂತ ಹೇಳ್ಬಿಟ್ಟು ನಾವು ಹೋದರೆ ಅವ್ರು ಆ ಥರ ಬಿಹೇವ್ ಮಾಡಿದ್ರೆ ಅದು ನಮಗೆ ಗೊತ್ತಿರುತ್ತಾ ಅಲ್ವಾ? ಸೊ ಯಾವುದೇ ಜನ ಆಗಲಿ ಈ ಥರ ನಡ್ಕೋಬಾರ್ದು ಅಲ್ವಾ? ಸೊ ಹಾಗಾಗಿ ನನಗೆ ಯಾರೋ ಶೇರ್ ಮಾಡಿದ್ರು, ಸೊ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನನಗೆ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿಲ್ಲ. ಸೊ ನನಗೂ ಆಗ್ಬೋದು, ಇಲ್ಲ ಆಗ್ದೇ ಇರ್ಬೋದು. ಸೊ ನನಗೆ ಗೊತ್ತಿಲ್ಲ. ಸೊ ನಿಮ್ಮ ಜೀವನದಲ್ಲೂ ಈ ಥರ ಆಗಿದೆಯಾ? ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ. ಸೊ ನಾವೆಲ್ಲ ಇವಾಗ ನೋಡ್ತಾ ಇದ್ದೆ, ಬಟ್ ನನಗೆ ಇಲ್ಲಿ ಯಾವುದೇ ಥರ ಡ್ರೆಸ್ ಅಂದರೆ ತುಂಬ ಚೆನ್ನಾಗಿದ್ದಾವೆ, ಅಂದರೆ ಫ್ರೆಂಡ್ಸ್ ಫುಲ್ ಕಾಸ್ಟ್ಲಿ ಅನಿಸ್ತು. ಸೊ ಹಾಗಾಗಿ ನಾವಿಲ್ಲಿ ಏನು ಪರ್ಚೇಸ್ ಮಾಡಲಿಲ್ಲ. ಸೊ ವಿಡಿಯೋ ಕ್ಲಿಪ್ ಮಾತ್ರ ತೆಕ್ಕೊಂಡಿದ್ದೆ ನೋಡಿ. ಇಲ್ಲೊಂದು ಡ್ರೆಸ್ ಅಲ್ಲಿ ನೋಡಿದ್ವಿ, ಶಾರ್ಟ್ ಮಿಡಿ ಅವಳಿಗೆ ಸೈಜು ಸಿಕ್ಕಲಿಲ್ಲ. ಸೈಜು ಸೊಂಟ ಫುಲ್ ಝೀರೋ ಸೈಜ್ ಇರೋದ್ರಿಂದ ಅವಳಿಗೆ ಡ್ರೆಸ್ಸಸ್ ಅಷ್ಟೊಂದು ಚಿಕ್ಕ ಮಗು ಸಿಗುತ್ತೆ, ಬಟ್ ಅದು ಟೈಟ್ ಆಗುತ್ತೆ, ಇವಳ ಸೈಜಿಗೆ ಸಿಗ್ತಾ ಇಲ್ಲ. ಸೊ ಹಾಗಾಗಿ ನೋಡೋಣ ಫ್ಯಾಬ್ರಿಕಲ್ಲಿ ಏನಾದರೂ ನೋಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ನೋಡಿದ್ವಿ, ಆದರೂ ಅಡ್ಜಸ್ಟ್ ಆಗಲಿಲ್ಲ ನಮಗೆ ಇಲ್ಲಿ. ತುಂಬ ಚೆನ್ನಾಗಿದ್ದಾವೆ ಬಟ್ಟೆ ನೋಡಿ. ಈ ಥರ ಟೀ ಶರ್ಟ್ಸು ಮತ್ತು ಪ್ಯಾಂಟ್ಸು ಎಲ್ಲನೂ ಕೂಡ ತುಂಬ ಅಂದರೆ ಫ್ಯಾಬ್ರಿಕಾಗಿ ಚೆನ್ನಾಗಿರುತ್ತೆ ಬಟ್ಟೆ ಎಲ್ಲ. ಸೊ ಯಾರೆಲ್ಲ ತೊಗೊಳ್ಬೇಕು ಅಂತಿದ್ದೀರ ನೋಡಿ ತೊಗೊಳ್ಳಿ. ಆದರೆ ಇದು ಪ್ರಮೋಷ್ನಲ್ ವೀಡಿಯೋ ಅಲ್ಲ. ಸೊ ನನಗೆ ನನಗೆ ಆಗಿರೋಂತಹ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ನನಗೆ ಇಷ್ಟ ಆಗಲಿಲ್ಲ ಮತ್ತೆ ಇಲ್ಲಿ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಎಮ್ ಜಿ ರೋಡಲ್ಲಿ ಬೇರೆ ಒಂದು ಅಂಗಡೀಲಿ ಒಂದು ಶಾಪಲ್ಲಿ ನಾನು ತೊಗೊತೀನಿ. ಅದ್ರ ವೀಡಿಯೋ ಎಲ್ಲ ಹಾಕಿಲ್ಲ. ಸೊ ಇಲ್ಲೂ ಕೂಡ ತೋರಿಸ್ತಾ ಇದ್ರು, ವೆರೈಟಿ ಆಫ್ ಕಲೆಕ್ಷನ್ ತುಂಬಾ ಇದೆ, ಬಟ್ ನನಗೆ ಕಾಸ್ಟ್ಲಿ ಅನಿಸ್ತು. ಸೊ ಹಾಗಾಗಿ ನಾನಿಲ್ಲಿ ತೊಗೊಳ್ಳಿಲ್ಲ ನೋಡಿ. ಈ ಥರ ಎಲ್ಲ ತೋರಿಸ್ತಾ ಇದ್ರು. ಸೊ ಬೇಡ ಅಂತ ಹೇಳ್ಬಿಟ್ಟು ನಾವು ರಿಟರ್ನ್ ಬಂದ್ವಿ. ನೆಕ್ಸ್ಟು ಮನೆಗೆ ನೋಡಿ ಈ ಥರ ಎಲ್ಲ ಇದೆ, ತುಂಬಾ ಚೆನ್ನಾಗಿರೋದಿದೆ ಬಟ್ಟೆ.
ಈ ಶಾಪಲ್ಲಿ ನಾನು ಪರ್ಚೇಸ್ ಮಾಡಿದ್ದು ನನ್ನ ಮಗಳಿಗೆ. ಎಮ್ ಜಿ ರೋಡಲ್ಲಿ ಒಂದು ಶಾಪ್ ಇದೆ, ಸೊ ಅಲ್ಲಿ ನಾನು ಪರ್ಚೇಸ್ ಮಾಡಿದೆ. ಸೊ ಇವಾಗ ಮನೆಗೆ ಬಂದು ನಾನು ಅದು ಏನು ತೊಗೊಂಡಿದ್ದೀನಿ ಅದನ್ನು ತೋರಿಸ್ತೀನಿ. ನಾನು ಡ್ರೆಸ್ ತೊಗೊಂಡೆ, ಬಟ್ ಅದು ಯಾವುದು ವೀಡಿಯೋ ಮಾಡ್ಕೊಂಡಿಲ್ಲ. ಸೊ ರಿಟರ್ನ್ ಮನೆಗೆ ಬರ್ತಾ ಇದ್ದೀವಿ. ಸೊ ನನ್ನ ಮಗಳು ಬೇಗ ಸ್ಕೂಲಿಂದ ಬಂದುಬಿಡ್ತಾಳೆ ಅಂತ ಹೇಳಿಬಿಟ್ಟು ರಿಟರ್ನ್ ಬರ್ತಾ ಇದ್ದೀವಿ. ನೋಡಿ, ಇದೇ ಥರ ಜೀನ್ಸ್ ಇದೆ. ಜೀನ್ಸು ಮೇಲೆ ಒಂದು ಕೋಟು, ಈ ಥರ ಒಂದು ಸ್ಕರ್ಟ್ ಬಂದಿದೆ. ಈ ಥರ ಡ್ರೆಸ್ ತೊಗೊಂಡೆ. ಈ ಥರ ಸೈಜ್ ಅವಳಿಗೆ ಆಗ್ತಾ ಇರಲಿಲ್ಲ. ಸೊ ಫಸ್ಟ್ ಟೈಮ್ ನಾನು ತೊಗೊಂಡಿರೋದು. ಸಪ್ರೇಟ್ ಜೀನ್ಸ್ ಎಲ್ಲ ಹಾಕಿದ್ದೀನಿ, ಈ ಥರ ಡ್ರೆಸ್ ಹಾಕಿರಲಿಲ್ಲ. ಸೊ ಹಾಗಾಗಿ ಸಿಂಪಲ್ಲಾಗಿ ಇರಲಿ ಅಂತ ಹೇಳಿಬಿಟ್ಟು ಈ ಥರ ಡ್ರೆಸ್ನ ತೊಗೊಂಡಿದ್ದೀನಿ. ಹಬ್ಬಕ್ಕೆ ಮಾತ್ರ. ಅವಳ ಬರ್ತಡೇ ಇದೆ ಟ್ವೆಂಟಿ ಫಸ್ಟು, ಆವಾಗ ಸ್ವಲ್ಪ ಚೆನ್ನಾಗಿರೋದು ತೊಗೊಳ್ಳೋಣ ಅಂತ ಹೇಳಿ.
ಹ್ಞೂ ತಡಿ,
ಇದು ನಾನು ತೊಗೊಂಡಿದ್ದಂತಹ ಮೊದಲನೇ ಡ್ರೆಸ್ಸು.
ಇನ್ನೊಂದು ಐದು ಮಾತಾಡೋಕ್ಕಾಗಲ್ಲ.
ಇದು ನೋಡಿ, ಈ ಥರ ಇದೆ. ನೆಕ್ಸ್ಟ್ ಇದೊಂದು ಪರ್ಪಲ್ ಎಲ್ಲೋ, ಮತ್ತು ಇದು ಸ blue, light blue and red. So ಇವೆರಡು ಡ್ರೆಸ್ನ ನಾನು ತೊಗೊಂಡಿದ್ದು. ಇದು ಬಂದು ಎಮ್ ಜಿ ರೋಡಲ್ಲಿ ಎಸ್ ಆರ್ ಬ್ರ್ಯಾಂಡ್ ತುಮಕೂರು ಅಂತ ಇದೆ. ಸೊ ಅದು ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ. ಅಲ್ಲಿ ತೌಸಂಡ್ ಫೈವ್ ಹಂಡ್ರೆಡ್ಗೆ ನನಗೆ ಎರಡು ಡ್ರೆಸ್ಸು ಸಿಕ್ತು ಇಲ್ಲಿ. ಸೊ ಇದು ಸೆಟ್ಟು, ಅಂದರೆ ಟಾಪು, ಪ್ಯಾಂಟು, ವೇಲು ಮೂರು ಕೂಡ ಇರುತ್ತೆ. ಅಂದರೆ ಬಟ್ಟೆನೂ ಕೂಡ ತುಂಬ ಸ್ಮೂತಾಗಿ ಚೆನ್ನಾಗಿದೆ. ನಾನು ಟ್ರೆಂಡ್ಸಲ್ಲಿ ನೋಡಿದೆ, ಬಟ್ ಅಲ್ಲಿ ಆಫರ್ ಕಲೆಕ್ಷನ್ಸು ಸ್ವಲ್ಪ ಕಡಿಮೆ ಇತ್ತು ಡಬಲ್ ಎಕ್ಸ್ ಎಲ್ಗೆ. ಸೊ ಹಾಗಾಗಿ ನಾನು ಅದು ತೊಗೊಂಡಿಲ್ಲ. ನೋಡಿ, ನನ್ನ ಮಗಳು ನೋಡ್ತಾ ಇದ್ದಾಳೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಸೊ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಚ ಸಪೋರ್ಟ್ ಮಾಡ್ತಾಯಿದ್ದೀರಾ ಎಲ್ಲರಿಗೂ thank you so much. Video ನೋಡಿದ್ದಕ್ಕಾಗಿ ಧನ್ಯವಾದ.